Hi friends, Hi, welcome to our Little Cherry YouTube channel.
Hi.
So ನಾವಿವಾಗ ಒಂದು ಒಳ್ಳೆ ಪ್ಲೇಸ್ ವಿಸಿಟ್ ಮಾಡ್ತಿದ್ದೀವಿ. ಇವಾಗ ಟೈಮ್ ಬಂದು ಎಷ್ಟಾಗಿದೆ?
5:30 ಆಗಿದೆ ಇವಾಗ.
ಒಂದು 5:30 ಹಂಗೆ ಹೊರಡ್ತಿದ್ದೀವಿ. ಸೊ ನಾವು ಎಲ್ಲೆಲ್ಲಿ ಹೋಗ್ತೀವಿ, ಅಲ್ಲಿ ಏನೇನು ಇರುತ್ತೆ, ಅದನ್ನೆಲ್ಲ ನಾವು ನಿಮಗೆ ಈ ವ್ಲಾಗಲ್ಲಿ ತೋರಿಸ್ಕೊಡ್ತೀವಿ. ಸೊ ನೀವು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ದಯವಿಟ್ಟು ನಮ್ಮ ವಿಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನಾವಿವತ್ತು ಹೋಗ್ತಿರೋದು ಐತಿಹಾಸಿಕ ನಗರ ಗಂಗರ ನಾಡು ನಮ್ಮ ತಲಕಾಡಿಗೆ. ತಲಕಾಡಿಗೆ ಹೋಗಬೇಕು ಅಂದರೆ ಕನಕಪುರ ಹಾಸಿ ಹೋದರೆ ಬೆಟರ್ ರೂಟು. ಇದು ಬೆಂಗಳೂರಿಂದ 125 ಕಿಲೋಮೀಟ್ರ್ ಆಗುತ್ತೆ. ಒಂದು 2.5 ಗಂಟೆ ಜರ್ನಿ ಇದೆ. ನಾವು ಮೊದಲಿಗೆ ತಲಕಾಡಿಗೆ ಹೋದರೆ ಮೊದಲಿಗೆ ನಮಗೆ ಮುಡುಕ್ತೋರೆ ಅಂತ ಸಿಗುತ್ತೆ. ಇಲ್ಲಿ ನಿಮಗೆ ಕಾವೇರಿ ನದಿ ಇದೆ. ಇಲ್ಲಿ ನೀರಲ್ಲಿ ಆಟ ಆಡ್ಬೋದು. ಫ್ಯಾಮಿಲಿಯೆಲ್ಲ ಆಟ ಆಡೋಕ್ಕೆ ಚೆನ್ನಾಗಿದೆ. ನೀರೆಲ್ಲ ತುಂಬ ಚೆನ್ನಾಗಿದೆ, ಫ್ರೆಶ್ ಆಗಿದೆ, ನೋಡೋದಕ್ಕೂ ತುಂಬ ಚೆನ್ನಾಗಿದೆ. ಇಲ್ಲಿಂದ ಪಕ್ಕದಲ್ಲೇ ಸ್ಟೆಪ್ಸ್ ಹತ್ಕೊಂಡು ಹೋದರೆ ಮಲ್ಲಿಕಾರ್ಜುನ ಸ್ವಾಮಿ ಟೆಂಪಲ್ ಇದೆ. ಇದು ತುಂಬ ಪುರಾತನವಾದ ಟೆಂಪಲ್ಲು. ಇದನ್ನು ಇವಾಗ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ, ಎಲ್ಲ ಕೆಡವಿದ್ದಾರೆ, ಹೊಸ್ದಾಗಿ ಕಟ್ತಾ ಇದ್ದಾರೆ. ಇಲ್ಲಿ ಮೇಲ್ಗಡೆ ವ್ಯೂ ಪಾಯಿಂಟ್ ಎಲ್ಲ ಇದೆ. ತಣ್ಣು ಗಾಳಿ ಬರ್ತಾ ಇರುತ್ತೆ, ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಫ್ಯಾಮಿಲಿ ಎಲ್ಲ ಬರ್ಬೋದು ಇಲ್ಲಿ. ಒನ್ ಡೇ ಟ್ರಿಪ್ಪಿಗೆ ತುಂಬ ಚೆನ್ನಾಗಿದೆ ಈ ಪ್ಲೇಸು. ಈ ದೇವಸ್ಥಾನ ತುಂಬ ಹಳೆಯ ಕಾಲದ್ದು. ಈ ದೇವಸ್ಥಾನ ನೋಡಿಕೊಂಡು ನಾವು ಮತ್ತೆ ಹೊರಟಿದ್ದು Talakadu. ತಲಕಾಡಿಗೆ ಹೋಗಬೇಕು ಅಂದರೆ ಇಲ್ಲಿ ಪಕ್ಕದಲ್ಲಿ ಗದ್ದೆಗಳೆಲ್ಲ ಸಿಗ್ತವೆ, ತುಂಬ ಗ್ರೀನರಿ ಆಗಿರ್ತದೆ. ನಾವು ಮೊದಲಿಗೆ ವೈದ್ಯನಾಥ ಸ್ವಾಮಿ ಟೆಂಪಲಿಗೆ ಹೋದ್ವಿ, ಅಲ್ಲಿ ದರ್ಶನ ಮಾಡ್ಕೊಂಡ್ವಿ. ಇದು ತುಂಬ ಹಳೆ ಕಾಲದ ಟೆಂಪಲು, ತುಂಬ ಚೆನ್ನಾಗಿದೆ, ಪ್ರಶಾಂತವಾಗಿರುತ್ತೆ. ಈ ದೇವಸ್ಥಾನ ಗಂಗರ ಚೋಳರ ಕಾಲದ್ದು, ತುಂಬ ಚೆನ್ನಾಗಿ ಕೆತ್ತನೆ ಎಲ್ಲ ಮಾಡಿದ್ದಾರೆ. ನಾವಿಲ್ಲಿ ದರ್ಶನ ಮಾಡ್ಕೊಂಡು ನೆಕ್ಸ್ಟ್ ಹೋಗಿದ್ದು ವೀರಭದ್ರ ಸ್ವಾಮಿ ಸನ್ನಿಧಿಗೆ. ಅಲ್ಲಿ ದರ್ಶನ ಮಾಡಿಕೊಂಡು ಮತ್ತೆ ಹೊರಟಿದ್ದು ಪಾತಾಳೇಶ್ವರಕ್ಕೆ. ಇಲ್ಲಿ ಮರಳಲ್ಲೇ ನಡ್ಕೊಂಡು ಹೋಗ್ಬೇಕು. ಒಂದು 1 ಕಿಲೋಮೀಟ್ರ್ ಮರಳಲ್ಲೇ ನಡ್ಕೊಂಡು ಹೋದರೆ ನಮಗೆ ಪಾತಾಳೇಶ್ವರ ಸ್ವಾಮಿ ಸಿಗುತ್ತೆ. ಈ ದೇವಸ್ಥಾನ ತುಂಬ ಕೆಳಗಡೆ ಇದೆ.
ನಾವು ದೇವಸ್ಥಾನ ದರ್ಶನ ಮಾಡಿಕೊಂಡು ಮತ್ತೆ ಹೊರಟಿದ್ದು ಮರಳೇಶ್ವರಕ್ಕೆ. ಅದು ಅಷ್ಟೇ, ಮರಳೇಶ್ವರ ಸ್ವಾಮಿ 1 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು ಮತ್ತೆ ಮರಳಲ್ಲೇ. ಇದು ತುಂಬ ಕೆಳಗಡೆನೇ ಇರುತ್ತೆ. ನೆಕ್ಸ್ಟ್ ಹೊರಟಿದ್ದು ನಾವು ಕೀರ್ತಿ ಮರಳೇಶ್ವರ ಸ್ವಾಮಿ ನೋಡಿದ ಮೇಲೆ ಕೀರ್ತಿನಾರಾಯಣ ಸ್ವಾಮಿ ಟೆಂಪಲ್ ಇದು. Talakadu ಲ್ಲಿ ಇದೆ ಫೇಮಸ್ ಟೆಂಪಲು, ತುಂಬ ದೊಡ್ಡ ಟೆಂಪಲ್ಲು. Talakadu ಐತಿಹಾಸಿಕ ನಗರ ಆದ್ದರಿಂದ ತುಂಬ ಟೆಂಪಲ್ ಇದೆ. ಒನ್ ಡೇಲಿ ಫ್ಯಾಮಿಲಿಗೆ ಟ್ರಿಪ್ ಹೋಗೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಎಲ್ಲಿ ನೋಡಿದ್ರು ಬರೀ ಟೆಂಪಲ್ಗಳೇ ಸಿಗುತ್ತೆ. ಟೆಂಪಲ್ನ ದರ್ಶನ ಮಾಡ್ಕೊಂಡು ನಾವು ಹೊರಟಿದ್ದು ಕಾವೇರಿ ನದಿ ತೀರಕ್ಕೆ. ಇಲ್ಲೇ ನಿಮಗೆ ಊಟ ಎಲ್ಲ ಇಲ್ಲೇ ಸಿಕ್ಬಿಡುತ್ತೆ. ಡ್ರೆಸ್ ಏನಾದ್ರು ಲೇಡೀಸಿಗೆ ಡ್ರೆಸ್ಗಳು ಚೇಂಜ್ ಮಾಡ್ಕೋಬೇಕಂದ್ರೆ ಪಕ್ಕದಲ್ಲಿ ಡ್ರೆಸ್ಸಿಂಗ್ ರೂಮ್ಗಳಿದೆ. ಇಲ್ಲಲ್ಲಿ ಮಕ್ಕಳು ಕರ್ಕೊಬಂದು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ನೀರೆಲ್ಲ ಫ್ರೆಶ್ ಆಗಿದೆ, ಏನು ತೊಂದರೆ ಇರೋಲ್ಲ ಇಲ್ಲಿ. ಮತ್ತು ನಿಮಗೆ ಇಲ್ಲಿ ಕಲ್ಲುಗಳಿರಲ್ಲ, ತುಂಬ ಸೇಫ್ ಆಗಿರುತ್ತೆ. ಎಷ್ಟು ದೂರ ಹೋದ್ರೂ ನಿಮಗೆ ಮಂಡಿ ತನಕ ಅಷ್ಟೇ ನೀರು ಬರುತ್ತೆ. ಇಲ್ಲೆಲ್ಲ ಆಟ ಆಡಿಕೊಂಡು ನಾವು ಸೀದಾ ಬಂದಿದ್ದು ಬೆಂಗಳೂರಿಗೆ. ಸೊ ಒಂದು ದಿನದಲ್ಲಿ ಒಂದು ಒಳ್ಳೆ ಟ್ರಿಪ್ಪು ಎಲ್ಲಿ ಹೋಗ್ಬೋದು ಅಂತ ತೋರಿಸಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆದರೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ನಮಗೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಸಪೋರ್ಟ್ ಮಾಡಿ. Thank you.